News eighteen Kannada digital ಲೈವ್ಗೆ ಸ್ವಾಗತ. ಒಂದು ಇಂಟ್ರೆಸ್ಟಿಂಗ್ ಆದಂತಹ ಕೊಲೆ ಪ್ರಕರಣವನ್ನ ಕೆ ಆರ್ ಪುರಂ ಪೊಲೀಸರು ಭೇದಿಸಿರುವಂತಹದ್ದು. ಅದರಲ್ಲೂ ಕೂಡ ಅಷ್ಟೇ ಫೆಬ್ರವರಿ ಎರಡನೇ ತಾರೀಕು ಕೆ ಆರ್ ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಭೀಮಯ್ಯ ಲೇಔಟ್ನಲ್ಲಿ ಸುಮಾರು ನಲವತ್ತು ವರ್ಷದ ನೇತ್ರ ಎಂಬಾಕೆಯ ಕೊಲೆ ಆಗುತ್ತೆ. ಕೊಲೆ ಮಾಡಿದಂತಹ ಬಳಿಕ ಕೊಲೆಗಾರ ಪೊಲೀಸ್ ಸ್ಟೇಷನ್ಗೆ ಬಂದು ಸರೆಂಡರ್ ಆಗ್ತಾನೆ. ಇನ್ನು ಕೊಲೆ ಮಾಡಿದಂತಹ ಕೊಲೆಗಾರ ಬೇರೆ ಯಾರೂ ಆಗೋದಿ ಆಗಿರೋದಿಲ್ಲ, ಆಕೆಯ ಮಗನೇ ಆಗಿರ್ತಾನೆ. ಆತನು ಕೂಡ ಅಷ್ಟೇ ಹದಿನೇಳು ವರ್ಷದ ಅಪ್ರಾಪ್ತ. ಇನ್ನು ತನ್ನ ತಾಯಿಯನ್ನ ರಾಡ್ನಿಂದ ಹೊಡೆದು ಕೊಲೆ ಮಾಡಿದಂತಹ ಬಳಿಕ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಆತ ಸರೆಂಡರ್ ಆಗ್ತಾನೆ. ಪೊಲೀಸರೆಲ್ಲ ಒಂದು ರೀತಿ ಗಾಬರಿಗೊಳಗಾಗ್ತಾರೆ. ಯಾಕಂದ್ರೆ ಏಕಾಏಕಿ ಬಂದು ನನ್ನ ತಾಯಿಯನ್ನ ನಾನು ಕೊಲೆ ಮಾಡಿದ್ದೀನಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಏಕಾಏಕಿ ಪೊಲೀಸರು ಕೂಡ ಅಷ್ಟೇ ಗಾಬರಿಗೊಳಗಾಗ್ತಾರೆ. ಅದು ಕೂಡ ಅಷ್ಟೇ ಬೆಳಿಗ್ಗೆ ಎಂಟು ಗಂಟೆ ಟೈಮ್ನಲ್ಲಿ ಬಂದು ಈ ರೀತಿಯಾದಂಥ ಒಂದು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾನೆ. ಇಮಿಡಿಯೇಟ್ ಆಗಿ ಆ ಸ್ಟೇಷನ್ ಅಲ್ಲಿದ್ದಂತಹ ಸಿಬ್ಬಂದಿಯವರು ಮೇಲಧಿಕಾರಿಗಳ ಗಮನಕ್ಕೆ ತರ್ತಾರೆ, ಈ ರೀತಿಯಾದಂಥ ಅಪ್ರಾಪ್ತ ಬಾಲಕ ಬಂದು ತಮ್ಮ ತಾಯಿಯನ್ನ ಕೊಲೆ ಮಾಡಿದ್ದೀನಿ ಅನ್ನುವಂಥ ಒಂದು ಮಾಹಿತಿಯನ್ನ ಕೊಡ್ತಿದ್ದೇನೆ ಅಂತ. ತಕ್ಷಣವೇ ಹಿರಿಯ ಅಧಿಕಾರಿಗಳಲ್ಲಿರುವಂತಹ ಸಿಬ್ಬಂದಿಯವರಿಗೆ ತಕ್ಷಣವೇ ಆ ಒಂದು ಹುಡುಗನ ಜೊತೆಯಲ್ಲಿ ಯಾವ ಒಂದು ಮನೆ ಏನು ಅಂತ ಹೋಗಿ ಮಾಹಿತಿಯನ್ನ ಕಲೆ ಹಾಕಿ ಪರಿಶೀಲನೆ ಮಾಡುವಂತ ಒಂದು ಸೂಚನೆಯನ್ನು ಕೂಡ ಕೊಡ್ತಾರೆ. ಒಂಬತ್ತು ಗಂಟೆ ವೇಳೆಗೆ ಕೆ ಆರ್ ಪುರಂನ ಪೊಲೀಸರು ಆ ಒಂದು ಭೀಮಯ್ಯ ಲೇಔಟ್ನಲ್ಲಿರುವಂತಹ ಒಂದು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ನಲವತ್ತು ವರ್ಷದ ನೇತ್ರ ಎನ್ನುವಂತಹ ಮಹಿಳೆ ಅಲ್ಲಿ ರಕ್ತಸ್ರಾವದಿಂದ ಸಾವನ್ನಪ್ಪಿರ್ತಾರೆ. ಜೊತೆಗೆ ರಾಡ್ನಿಂದ ಹೊಡೆದಂತಹ ರಭಸಕ್ಕೆ ಅವರು ಕಂಪ್ಲೀಟ್ ಆಗಿ ತಲೆಯಲ್ಲಿ ಬ್ಲಡ್ ಬ್ಲೀಡ್ ಆಗಿರುತ್ತೆ. ಈ ಒಂದು ಸನ್ನಿವೇಶವನ್ನ ಕಂಡಂತ ತಕ್ಷಣವೇ ಹಿರಿಯ ಅಧಿಕಾರಿಗಳಿಗೆ ಅಲ್ಲಿ ಹೋಗಿದ್ದಂಥ ಸಿಬ್ಬಂದಿಯವರು ಮಾಹಿತಿಯನ್ನ ಕೊಡ್ತಾರೆ. ಮಾಹಿತಿ ಸಿಕ್ಕಂತಹ ತಕ್ಷಣವೇ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ಮಾಡ್ತಾರೆ. ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಹದಿನೇಳು ವರ್ಷದ ಅಪ್ರಾಪ್ತ ಯುವಕ ಏನಿದ್ದಾನೆ ಆತನು ಕೂಡ ಅಷ್ಟೇ ಪೊಲೀಸರ ಸಮ್ಮುಖದಲ್ಲಿ ನಾನೇ ಈ ಒಂದು ಕೊಲೆಯನ್ನ ಮಾಡಿದ್ದೇನೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಸ್ಥಳದಲ್ಲಿ ಒಂದು ರಾಡ್ ಕೂಡ ಅಷ್ಟೇ ಪೊಲೀಸರಿಗೆ ಪತ್ತೆ ಆಗುತ್ತೆ. ಇಮಿಡಿಯೇಟ್ ಆಗಿ ಆ ಒಂದು ರಾಡ್ ಅನ್ನ ಪೊಲೀಸರು ಸೀಸ್ ಮಾಡ್ಕೊಂತಾರೆ. ಆರೋಪಿಯಿಂದ ಹೇಳಿಕೆಗಳನ್ನ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಹೇಳಿಕೆ ಪಡ್ಕೊಂತಿರುವಂತಹ ಸಂದರ್ಭದಲ್ಲಿ ಆರೋಪಿ ಪೊಲೀಸರ ಮುಂದೆ ಕೊಡುವಂತಹ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ತನ್ನ ತಾಯಿ ಪ್ರತಿನಿತ್ಯವೂ ಕೂಡ ಅಷ್ಟೇ ತನ್ನನ್ನ ಬೈತಾ ಇದ್ಲು. ಜೊತೆಗೆ ನಾನು ಕಾಲೇಜಿಗೆ ಮುಳುಬಾಳಿಗೆ ಹೋಗ್ತಾ ಇದ್ದು, ಕೆ ಆರ್ ಪುರಂನಿಂದ ಹೋಗ್ತಾ ಇದ್ದೆ. ಆದ್ರೆ ಬೆಳಿಗ್ಗೆ ತಿಂಡಿ ಆಗಿರ್ಬೋದು ಅಥವಾ ರಾತ್ರಿ ನಾನು ಕಾಲೇಜನ್ನ ಮುಗಿಸ್ಕೊಂಡು ಬಂದಂತ ಸಮಯದಲ್ಲಿ ಊಟವನ್ನಾಗಿರ್ಬೋದು, ಇದು ಯಾವುದೂ ಕೂಡ ಮಾಡ್ತಾ ಇರಲಿಲ್ಲ. ಇದೇ ಒಂದು ವಿಚಾರವಾಗಿ ಸಾಕಷ್ಟು ಬಾರಿ ಗಲಾಟೆ ಕೂಡ ಆಗಿತ್ತು. ಆದ್ರೂ ಕೂಡ ಅಷ್ಟೇ ನನ್ನ ತಾಯಿ ಬದಲಾಗ್ತಾ ಇರಲಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಫೆಬ್ರವರಿ ಎರಡನೇ ತಾರೀಕಿನಂದು ಕೂಡ ಅಷ್ಟೇ ಬೆಳಿಗ್ಗೆ ಏಳು ಗಂಟೆಯಲ್ಲಿ ಈ ಒಂದು ತಿಂಡಿ ಮಾಡಿದರ ವಿಚಾರಕ್ಕೆ ಒಂದು ಗಲಾಟೆ ಆಯಿತು. ಆ ಒಂದು ಗಲಾಟೆಯ ಬಳಿಕ ಮನೆಯಲ್ಲಿದ್ದಂತಹ ರಾಡ್ನಿಂದ ತನ್ನ ತಾಯಿಯನ್ನ ತಲೆಗೆ ಹೊಡೆದು ಕೊಲೆ ಮಾಡಿದೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಅಷ್ಟೇ ಪೊಲೀಸರ ಮುಂದೆ ಆತ ಕೊಡ್ತಾನೆ. ಈ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿಕೊಂಡಿದ್ದಾದಂತಹ ಬಳಿಕ ಪೊಲೀಸರಿಗೆ ಎಲ್ಲೋ ಒಂದು ರೀತಿ ಅನುಮಾನ ಶುರುವಾಗುತ್ತೆ. ಯಾಕಂದ್ರೆ ಹದಿನೇಳು ವರ್ಷದ ಒಂದು ಬಾಲಕ ತನ್ನ ತಾಯಿಯನ್ನೇ ಕೊಲೆ ಮಾಡ್ತಾನೆ ಅಂತಂದ್ರೆ ಎಲ್ಲೋ ಒಂದ್ ರೀತಿ ಮೇಲ್ನೋಟಕ್ಕೆ ಅನುಮಾನ ಅನ್ನುವಂಥದ್ದು ಕಾಡುತ್ತೆ. ಆದ್ರೂ ಕೂಡ ಪೊಲೀಸರು ಸ್ಥಳ ಮಹಜರನ್ನ ಮಾಡ್ಕೊಂತಾರೆ, ಆರೋಪಿಯಿಂದ ಹೇಳಿಕೆಯನ್ನ ಪಡ್ಕೊಳ್ತಾರೆ. ಇಮಿಡಿಯೇಟ್ ಆಗಿ ಬಾಡಿಯನ್ನ ಮರಣೋತ್ತರ ಪರೀಕ್ಷೆಗೆ ಶಿಫ್ಟ್ ಮಾಡ್ತಾರೆ. ಇನ್ನು ಮರಣೋತ್ತರ ಪರೀಕ್ಷೆಯಲ್ಲಿಯೂ ಕೂಡ ಅಷ್ಟೇ ಹರಿತವಾದ ಆಯುಧದಿಂದ ಹೊಡೆದು ಸಾಯಿಸಿದ್ದಾರೆ ಅನ್ನುವಂಥದ್ದೇನೋ ದೃಢವಾಗುತ್ತೆ. ಅಲ್ಲಿಗೆ ಕ್ಲಿಯರ್ ಕಟ್ ಆಗಿ ಪೊಲೀಸರಿಗೆ ಇದು ಯಾರೋ ಒಡೆದು ಸಾಯಿಸಿರುವಂತದ್ದು ಅಂತ, ಅಲ್ಲಿ ನಾನೇ ಹೊಡೆದಿದ್ದೀನಿ ಅಂತನೂ ಕೂಡ ಆ ಒಂದು ಅಪ್ರಾಪ್ತ ಯುವಕ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಇದಾದಂತ ಬಳಿಕ ಪೊಲೀಸರಿಗೆ ಒಂದು ರೀತಿ ಸಂಶಯ ಇರುತ್ತೆ, ಯಾಕಂದ್ರೆ ಈತನೇ ಮಾಡಿದ್ನಾ ಅಥವಾ ಯಾಕಂದ್ರೆ ಆ ಮನೆಯಲ್ಲಿ ಒಟ್ಟು ಮೂರ್ ಜನ, ಒಂದು ತಂದೆ ತಾಯಿ ಮತ್ತು ಮಗ ಮೂರ್ ಜನ ಇರ್ತಾರೆ. ತಂದೆ ಕಾಣ್ತಾ ಇಲ್ಲ, ತಂದೆ ಕೂಡ ಅಷ್ಟೇ ಈ ಒಂದು crime ನಲ್ಲಿ ಭಾಗಿಯಾಗಿದ್ದಾನೆ ಅನ್ನುವಂಥ ಒಂದಷ್ಟು ಅನುಮಾನಗಳು ಕೂಡ ಅಷ್ಟೇ ಪೊಲೀಸರಿಗೆ ಆ ಸಮಯದಲ್ಲಿ ಮೂಡಿರುತ್ತೆ. ಆದ್ರೆ ತಂದೆಯು ಕೂಡ ಅಷ್ಟೇ ಪೊಲೀಸ್ ಸ್ಟೇಷನ್ಗೂ ಬರ್ತಾರೆ, ಇದಕ್ಕೂ ನನಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕೂಡ ಅಷ್ಟೇ ಪೊಲೀಸರ ಮುಂದೆ ಕೊಡ್ತಾರೆ. ಕಂಪ್ಲೀಟ್ ಆಗಿ ಈ ಒಂದು ಚಿತ್ರಣವನ್ನ ಬದಲಾಯಿಸಿದ್ದು ಆ ಒಂದು ಟೈಮ್ನಲ್ಲಿ ಏನು ಅಂತಂದ್ರೆ ಆ ಒಂದು ರಾಡ್ ನ ಮೇಲಿದ್ದಂತ ಒಂದು ಫಿಂಗರ್ ಪ್ರಿಂಟ್ಗಳು. ಯಾಕಂದ್ರೆ ಫಿಂಗರ್ ಪ್ರಿಂಟ್ ಗಳನ್ನ ಪರಿಶೀಲನೆ ಮಾಡುವಂತಹ ಒಂದು ಉದ್ದೇಶದಿಂದ ಎಫ್ ಎಸ್ ಎಲ್ಗೆ ಕಳಿಸಿರ್ತಾರೆ. ಫಿಂಗರ್ ಪ್ರಿಂಟ್ ಅನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಆ ರಾಡ್ ನ ಮೇಲೆ ಇಬ್ಬರ ಫಿಂಗರ್ ಪ್ರಿಂಟ್ ಇರುವಂತದ್ದು ಕಂಡುಹಿಡಿತಾರೆ. ಅಂದ್ರೆ ಇಬ್ಬರ ಫಿಂಗರ್ ಪ್ರಿಂಟ್ ಅಂದ್ರೆ ಯಾರ್ದಿರಬಹುದು ಅಂತ ಪೊಲೀಸರಿಗೆ ಸಹಜವಾಗಿ ಒಂದು ಅನುಮಾನ ಮೂಡಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಆ ಫಿಂಗರ್ ಪ್ರಿಂಟ್ ಯಾರ್ದು ಅಂತ ಚೆಕ್ ಮಾಡಿದಂತ ವೇಳೆಯಲ್ಲಿ ಒಂದು ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕ ಏನಿದ್ದಾನೆ ಆತನದ್ದು ಒಂದು ಫಿಂಗರ್ ಪ್ರಿಂಟ್ ಆಗಿರುತ್ತೆ. ಇನ್ನೊಂದು ಫಿಂಗರ್ ಪ್ರಿಂಟ್ ಯಾರ್ದು ಅನ್ನುವಂತ ಒಂದು ಅನುಮಾನ ಮೂಡುತ್ತೆ. ಇಮಿಡಿಯೇಟ್ ಆಗಿ ಯಾರೆಲ್ಲರ ಮೇಲೆ ಅನುಮಾನ ಇತ್ತು ಅವರೆಲ್ಲರನ್ನು ಕೂಡ ಠಾಣೆಗೆ ಕರೆಸಿ ಅವರಿದ್ದ ಫಿಂಗರ್ ಅನ್ನ ತಗೊಂಡು ಅದನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ರಾಡ್ ನ ಮೇಲಿದ್ದಂತ ಎರಡನೇ ಫಿಂಗರ್ ಪ್ರಿಂಟ್ ಪತ್ತೆಯಾಗಿದ್ದು ಇದೇ ಒಂದು ಮೃತ ನೇತ್ರಾಳ ಗಂಡನಾಗಿದ್ದಂತ ಚಂದ್ರಪ್ಪನದ್ದು. ಯಾವಾಗ ಚಂದ್ರಪ್ಪನ ಫಿಂಗರ್ ಪ್ರಿಂಟ್ ಅಲ್ಲಿ ಸಿಗುತ್ತೋ ಪೊಲೀಸರಿಗೆ ಒಂದು ಅನುಮಾನ ಬಲವಾಗುತ್ತೆ, ಈ ಒಂದು ಕೊಲೆ ಹಿಂದೆ ಚಂದ್ರಪ್ಪನ ಒಂದು ಕೈವಾಡ ಇದೆ ಮತ್ತು ಆತನೂ ಕೂಡ ಈ ಒಂದು crime ನಲ್ಲಿ ಭಾಗಿಯಾಗಿದ್ದಾನ ಅನ್ನುವಂತ ಒಂದು ಅನುಮಾನ ಮೂಡುತ್ತೆ. ಅದಕ್ಕೆ ಪೂರಕವಾಗಿ ಇಮಿಡಿಯೇಟ್ ಆಗಿ ಚಂದ್ರಪ್ಪನನ್ನು ಕೂಡ ಅಷ್ಟೇ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾರೆ. ವಿಚಾರಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಚಂದ್ರಪ್ಪ ಈ ಒಂದು ಘಟನೆ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ಪೊಲೀಸರ ಮುಂದೆ ಆತ ಬಾಯಿ ಬಿಡ್ತಾನೆ. ಇಲ್ಲಿ ಪ್ರಮುಖವಾಗಿ ಚಂದ್ರಪ್ಪ ಈ ಒಂದು ಕೊಲೆಯನ್ನ ಮಾಡಿರ್ತಾನೆ. ಯಾಕಂದ್ರೆ ಚಂದ್ರಪ್ಪ ಕೊಲೆ ಮಾಡಿರ್ತಾನೆ, ಮಗನೂ ಕೂಡ ಆ ಒಂದು ಕೊಲೆಗೆ ಸಹಕಾರವನ್ನ ಕೊಟ್ಟಿರ್ತಾನೆ. ಆದ್ರೆ ಇಲ್ಲಿ ಮೇನ್ ಆಗಿ ತಂದೆಯ ಇನ್ವಾಲ್ವ್ಮೆಂಟ್ ಬಗ್ಗೆ ಇಲ್ಲೆಲ್ಲೂ ಕೂಡ ಅಷ್ಟೇ ಇನ್ವೆಸ್ಟಿಗೇಷನ್ ತರೋದು ಬೇಡ ಅನ್ನುವಂತ ಒಂದು ಪ್ರೀ ಪ್ಲಾನ್ ಅನ್ನ ಅವರೆಲ್ಲರೂ ಕೂಡ ಅಷ್ಟೇ ಮರ್ಡರ್ ಆದಂತ ಬಳಿಕ ತಂದೆ ಮಗ ಇಬ್ಬರು ಕೂಡ ಮಾಡ್ಕೊಂಡಿರ್ತಾರೆ. ಯಾವ ರೀತಿಯಾದಂತಹ ಪ್ಲಾನ್ ಮಾಡ್ಕೊಂಡಿರ್ತಾರೆ ಅಂತಂದ್ರೆ, ಕೊಲೆ ಆದಂತಹ ಬಳಿಕ ಮಗ ಹೋಗಿ ಪೊಲೀಸರ ಮುಂದೆ ಸರೆಂಡರ್ ಆಗ್ಬೇಕು, ತಂದೆ ಅಲ್ಲಿಂದ ಎಸ್ಕೇಪ್ ಆಗಿ ಹೋಗುವಂತದ್ದು. ಮಗ ಸರೆಂಡರ್ ಆಗಿ ತನ್ನ ತಾಯಿಯನ್ನ ನಾನೇ ಕೊಲೆ ಮಾಡಿದೆ ಅನ್ನುವಂಥದ್ದನ್ನ ಸ್ಟೇಟ್ಮೆಂಟ್ ರೂಪದಲ್ಲಿ ಕೊಟ್ಟಂತ ವೇಳೆಯಲ್ಲಿ ಪೊಲೀಸರು ಮಗನನ್ನ ಅರೆಸ್ಟ್ ಮಾಡ್ಕೊಳ್ತಾರೆ. ಅರೆಸ್ಟ್ ಮಾಡ್ಕೊಂಡು ಹೋದ್ರು ಕೂಡ ಅಷ್ಟೇ ಜೈಲು ಕಳಿಸಿದ್ರು ಅಪ್ರಾಪ್ತ ಅನ್ನುವಂಥ ಕಾರಣಕ್ಕೋಸ್ಕರ ಶಿಕ್ಷೆಯ ಪ್ರಮಾಣ ಬಹುತೇಕ ಕಡಿಮೆ ಆಗುತ್ತೆ. ಜೊತೆಗೆ ಒಳ್ಳೆ ಎಜುಕೇಶನ್ ಅನ್ನು ಕೂಡ ಅಷ್ಟೇ ಕೊಡಿಸ್ತಾರೆ ಒಂದು ಜೈಲಿನಲ್ಲಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ತಂದೆ ಈ ರೀತಿಯಾದಂಥ ಒಂದು ಪ್ಲಾನ್ ಅನ್ನ ಮಾಡ್ತಾನೆ. ಅದಕ್ಕೂ ಮಗ ಕೂಡ ಓಕೆ ಅಂತಾನೆ. ಯಾಕಂದ್ರೆ ಒಂದ್ ವೇಳೆ ಏನಾದರೂ ಕನ್ವಿಕ್ಷನ್ ಆಯ್ತು ಅಂತಂದ್ರೆ ಕೊಲೆ ಪ್ರಕರಣದಂತ ಹೋದಂತಹ ವೇಳೆಯಲ್ಲಿ ಹನ್ನೆರಡರಿಂದ ಹದಿನಾಲ್ಕು ವರ್ಷದವರೆಗೂ ಕೂಡ ಶಿಕ್ಷೆ ಇರುತ್ತೆ. ಅದರಲ್ಲೂ ಕೂಡ ಅಪ್ರಾಪ್ತ ಅನ್ನುವಂಥ ಕಾರಣಕ್ಕೋಸ್ಕರ ಶಿಕ್ಷೆ ಪ್ರಮಾಣ ಏನಾದರೂ ಕಮ್ಮಿ ಆದಂತಹ ವೇಳೆಯಲ್ಲಿ ಆತನಿಗೆ ಜೈಲಿನಲ್ಲಿ ಒಂದು ಒಳ್ಳೆ ಎಜುಕೇಶನ್ ಸಿಗುತ್ತೆ, ಆತ ಏನ್ ಮಾಡ್ಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ. ಅಲ್ಲತ ಓದ್ಕೊಂಡು ಬಂದ್ರೆ ಫೀಸ್ ಇರೋದಿಲ್ಲ, ಎಲ್ಲವೂ ಕೂಡ ಫ್ರೀ ಆಗಿರುತ್ತೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಚಂದ್ರಪ್ಪ ಈ ರೀತಿ ಅಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾನೆ. ಈ ಪ್ಲಾನಿಂಗ್ ಎಲ್ಲ ಆದಂತ ಬಳಿಕ ಮಗ ಸರೆಂಡರ್ ಆಗಿರ್ತಾನೆ, ಚಂದ್ರಪ್ಪ ಅಪ್ಸ್ಕ್ಯಾಂಡ್ ಆಗಿರ್ತಾನೆ. ಅಪ್ಸ್ಕ್ಯಾಂಡ್ ಆದಂತ ಬಳಿಕ ಯಾವಾಗ ಈ ಒಂದು ಕೊಲೆ ಆಗಿರುವಂತ ವಿಚಾರ ಗೊತ್ತಾಯ್ತು, ಆತನು ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸರಿಗೆ ಈ ಒಂದು ಘಟನೆ ಹೇಗಾಯ್ತು ಏನೋ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನು ಮುಳುಬಾಗಿಲಿನಲ್ಲಿರುವಂತಹ ಒಂದು ಕೃಷಿ ತೋಟಕ್ಕೆ ಹೋಗಿದ್ದೆ, ಅಲ್ಲಿ ನಾನು ಕೆಲಸ ಮಾಡುವಂತಹ ಅಗತ್ಯತೆ ಇದ್ದಂತ ಕಾರಣಕ್ಕೋಸ್ಕರ ಅಲ್ಲಿದ್ದೆ, ಈ ಒಂದು ಘಟನೆಗೂ ನನ್ಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾನೆ. ಬಳಿಕ ಪೊಲೀಸರು ಆತನನ್ನ ತೀವ್ರ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆದಂತಹ ಮಾಸ್ಟರ್ ಮೈಂಡ್ ನಾನೇ ಅನ್ನುವಂಥದ್ದನ್ನು ಕೂಡ ಆತ ಬಾಯಿ ಬಿಡ್ತಾನೆ. ಜೊತೆಗೆ ಹೆಂಡತಿಯನ್ನ ಈ ರೀತಿಯಾಗಿ ದಾರುಣವಾಗಿ ಕೊಲೆ ಮಾಡೋದಕ್ಕೆ ಮೇನ್ ಆದಂತಹ ರೀಸನ್ ಏನು ಅನ್ನುವಂಥದ್ದನ್ನ ಪೊಲೀಸರು ಕೆದಕ್ತಾ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಆತ ಕೊಡುವಂತಹ ಒಂದು ಉತ್ತರ ಏನು ಅಂತಂದ್ರೆ, ತನ್ನ ಹೆಂಡತಿ ಬೇರೆಯವರ ಜೊತೆ ಅನೈತಿಕ ಸಂಬಂಧವನ್ನ ಹೊಂದಿದ್ಲು. ಅನೈತಿಕ ಸಂಬಂಧ ಹೊಂದಿದ್ ಅಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಆಕೆ ಕಂಪ್ಲೀಟ್ ಆಗಿ ಕುಡಿತದ ಒಂದು ಚಟಕ್ಕೆ ಬಿದ್ದಿದ್ಲು. ಕುಡಿತದ ಚಟಕ್ಕೆ ಬಿದ್ದಂತ ಆಕೆ ಎರಡು ಮೂರು ದಿನ ಆದ್ರೂ ಕೂಡ ಅಷ್ಟೇ ಮನೆಗೆ ಬರ್ತಾ ಇರಲಿಲ್ಲ, ಬೇರೆಯವ್ರ ಜೊತೆ ಆಕೆ ಸುತ್ತಾಡ್ತಾ ಇದ್ಲು. ಈ ಒಂದು ಕಾರಣಕ್ಕೋಸ್ಕರ ಹಲವು ದಿನಗಳ ಕಾಲ ನಾವು ಉಪವಾಸವನ್ನಿದ್ದೀವಿ, ಹೊಟ್ಟೆ ಹಸ್ಕೊಂಡು ಮನೆಯಲ್ಲಿ ಮಲಗಿದ್ದೀವಿ, ಆದ್ರೂ ಕೂಡ ಅಷ್ಟೇ ಗಂಡ ಮತ್ತು ಮಗ ಅನ್ನುವಂತ ಒಂದು ಇದು ಆಕೆಗೆ ಇರ್ಲಿಲ್ಲ. ಇದೇ ಒಂದು ಕಾರಣಕ್ಕೋಸ್ಕರ ಆಕೆಯನ್ನ ಕೊಲೆ ಮಾಡುವಂತ ನಿರ್ಧಾರವನ್ನ ಮಾಡಿದ್ವಿ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಆತ ಕೆ ಆರ್ ಪುರಂ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಡ್ತಾನೆ. ಸದ್ಯಕ್ಕೆ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅಷ್ಟೇ ಮಗ ಯಾವ ರೀತಿಯಾಗಿ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿರ್ತಾನೆ ಅಂತಂದ್ರೆ, ಆತ ಹೋಗಿ ಸರೆಂಡರ್ ಆಗ್ತೀನಿ, ಶಿಕ್ಷೆ ಪ್ರಮಾಣ ಎಷ್ಟು ಬಿದ್ರೂ ಪರವಾಗಿಲ್ಲ, ಒಳ್ಳೆ ವಿದ್ಯಾಭ್ಯಾಸವನ್ನ ಅಲ್ಲೇ ಕೊಡಿಸ್ತಾರೆ, ನಾನು ಮಾಡ್ಕೊಂಡು ಬರ್ತೀನಿ, ನಾನು ಹೊರಗಡೆ ಬಂದಂತ ಟೈಮ್ಗೆ ನೀನು ಒಂದಷ್ಟು ದುಡ್ಡನ್ನ ಮಾಡ್ಕೊಂಡು ಚೆನ್ನಾಗಿರು, ಬಳಿಕ ನಾನು ಒಂದು ಒಳ್ಳೆ ಸ್ಟೇಜ್ಗೆ ಹೋಗೋದಕ್ಕೆ ಮುಂದೆ ಏನ್ ಮಾಡ್ಬೇಕು ಅದನ್ನ ನಾನು ಮಾಡ್ತೀನಿ ಅನ್ನುವಂಥ ಒಂದು ಮಾತುಕತೆ ಕೂಡ ಮತ್ತು ಚರ್ಚೆ ಕೂಡ ಅಲ್ಲಾಗಿರುತ್ತೆ. ಸದ್ಯಕ್ಕೆ ಕೆ ಆರ್ ಪುರಂ ಪೊಲೀಸರು ಈ ಒಂದು ಪ್ರಕರಣವನ್ನ ಬಹಳ ಸೀರಿಯಸ್ ಆಗಿ ತಗೊಂಡಿದ್ರು. ಯಾಕಂದ್ರೆ ಇಲ್ಲಿ ಮೇನ್ ಆಗಿ ಕೊಲೆಗೆ ಮಗ ನಾನೇ ಕೊಲೆ ಮಾಡಿದ್ದೀನಿ ಅಂತಿದ್ರು ಕೂಡ ಅಷ್ಟೇ ಪೊಲೀಸರಿಗೆ ಆ ಒಂದು crime ಸೀನ್ ಅನ್ನ ನೋಡಿದಂತಹ ವೇಳೆಯಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೊಂದು ಕ್ಯೂರಿಯಾಸಿಟಿ ಅಂದ್ರೆ ಒಂದು ಇಂಟ್ರೆಸ್ಟಿಂಗ್ ಇತ್ತು, ಈ ಒಂದು ಕೊಲೆಯಿಂದ ಬೇರೆ ರೀತಿಯಾದಂತಹ ಒಂದಷ್ಟು ಇನ್ಸಿಡೆಂಟ್ಸ್ ಇರಬಹುದು ಅಥವಾ ಬೇರೆ ವ್ಯಕ್ತಿಗಳ ಕೈವಾಡ ಇರಬಹುದು ಅಂತ ಹೇಳ್ಬಿಟ್ಟು ಕೊನೆಗೆ ಆ ಒಂದು ರಾಡ್ ನಲ್ಲಿದ್ದಂತಹ ಫಿಂಗರ್ ಪ್ರಿಂಟ್ ಅಂದಾಗಿ ಈ ಒಂದು ಪ್ರಕರಣವನ್ನ ಕೆ ಆರ್ ಪುರಂ ಪೊಲೀಸರು ಭೇದಿಸಿದ್ದಾರೆ. ಸದ್ಯಕ್ಕೆ ಚಂದ್ರಪ್ಪ ಮತ್ತು ಆತನ ಮಗ ಇಬ್ಬರನ್ನು ಕೂಡ ಈಗಾಗಲೇ ಬಂಧನ ಮಾಡಿದ್ದು, ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲ್ಗೆ ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಮತ್ತೊಂದು ಕಡೆಗೆ ಎಲ್ಲೋ ಒಂದ್ ರೀತಿ ಒಳ್ಳೆಯ ಒಂದು ಸಂಸಾರವನ್ನ ಮಾಡಬೇಕು ಅಂತ ಕನಸು ಕಂಡಿದ್ದಂತಹ ಇವತ್ತು ಕುಟುಂಬ ಒಂದ್ ಕಡೆ ಆಕೆ ಸಾವನ್ನಪ್ಪಿದ್ರೆ, ಮತ್ತೊಂದು ಕಡೆ ಗಂಡ ಮತ್ತು ಮಗ ಇಬ್ಬರು ಕೂಡ ಅಷ್ಟೇ ಜೈಲ್ಗೆ ಹೋಗುವಂತ ಒಂದು ಸನ್ನಿವೇಶ ಕೂಡ ಎದುರಾಗಿರುವಂತದ್ದು. ಒಟ್ನಲ್ಲಿ ಇವರೇನು ಬಡತನದ ಕುಟುಂಬ ಏನಲ್ಲ, ಯಾಕಂದ್ರೆ ಮುಳುಬಾಗ್ನಲ್ಲಿ ಒಂದು ಕೃಷಿಯನ್ನ ಕೂಡ ಮಾಡ್ತಿದ್ರು, ಒಳ್ಳೆ ಜಮೀನಿತ್ತು. ಮತ್ತೊಂದು ಕಡೆ ಈಕೆ ಕೂಡ ಅಷ್ಟೇ ಒಂದು ಯಾವುದೋ ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ಲು, ಮಗನು ಕೂಡ ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದ. ಆದ್ರೆ ಎಲ್ಲೋ ಒಂದು ಕಡೆ ಈಕೆಯ ಒಂದು ಅನೈತಿಕ ಸಂಬಂಧದ ಒಂದು ಅನುಮಾನದ ಭೂತ ಅನ್ನುವಂಥದ್ದು ಇವತ್ತು ಇಡೀ ಕುಟುಂಬವನ್ನ ಛಿದ್ರ ಛಿದ್ರವಾಗುವಂತೆ ಮಾಡಿರುವಂತಹದ್ದು.